ನಮ್ಮ ಗ್ರಾಮದವರಾದ ನಿರ್ದೇಶಕರವರು, ಡೈರಿ ನಿರ್ದೇಶಕರೇ ದೊಡ್ಡರಾಜು ಅಂತ ಒಂದು ಫೋನ್ ಮಾಡ್ತಾರೆ. ನಾನು ಆಲ್ರೆಡಿ ಚನ್ನಪಟ್ಟಣದಲ್ಲಿ ಇರ್ತೀನಿ, ನಿಮ್ಮ ನಿರ್ದೇಶಕರುಗಳೆಲ್ಲ ಬಂದವರ ಕಣಪ್ಪ ರಾಜೀನಾಮೆ ಕೊಡಕ್ಕೆ ನಾವೆಲ್ಲರನ್ನು ಬುಕ್ ಮಾಡಿದೀವಿ ಅಂತ ಚೌಡೇಗೌಡರು ಹೇಳಿದ್ದಾರೆ ಅಂತ ಹೇಳ್ತಾರೆ. ಆ ಚೌಡೇಗೌಡರು ಅಂದ್ರೆ ಕಾಂಗ್ರೆಸ್ ಲೀಡರ್ ಅವರು, ಮಗ ಪ್ರಸನ್ನ ಅವರು ಕಾಂಗ್ರೆಸ್ ಲೀಡರ್. ಅವ್ರೇನ್ ಹೇಳ್ತಾರೆ ನನ್ಗೆ ಹೇಳ್ತಾರೆ, ಎಲ್ಲ ನಿಮ್ ಲೀಡರ್ಗಳೆಲ್ಲ ಬಂದವ್ರು, ನಿಮ್ಮ ಟೀಮಲ್ಲಿ ಇದ್ದವರೆಲ್ಲ ಬಂದವ್ರು ರಾಜೀನಾಮೆ ಕೊಡಕ್ಕೆ, ನೀನ್ ಬಾಯ್ಲಿ ಅಂತ ಕರೆದು. ನಾನ್ ನೋಡ್ಲೇಬೇಕಲ್ವ ಅವ್ರ ಯಾರ್ಯಾರು ಬಂದವ್ರು ಏನ್ ಮಾಡವ್ರೆ ಅಂತ ನೋಡಿದೆ. ನಮ್ಮ 4 ಜನ, ನಿಮ್ಮಲ್ಲಿ ಒಂದ್ 5 ಜನ ಬರ್ತಾರೆ, 9 ಜನ ಆಯ್ತೀವಿ, ನೀನು ಬಾಯ್ಲಿ ಇಲ್ಲಿ ಅಂತಂದ್ರೆ ನನ್ಗೆ ಕುತೂಹಲ ಆಯ್ತು, ಯಾರು ಬಂದಿದ್ದಾರೆ ಯಾರು ಬರ್ತಾರೆ ನೋಡುವ ಅಂತ ನಾನು ಬಂದೆ. ಮಾದೇಶ್ವರನ ದೇವಸ್ಥಾನ ಹತ್ರ ಬರ್ತೀನಿ. ಮಾದೇಶ್ವರನ ದೇವಸ್ಥಾನ ಹತ್ರ ಬಂದ್ರೆ ಇರೋದು 4 ಜನ ಇರ್ತಾರೆ, ನಮ್ಮ ಅವ್ರ ಕಡೆಯವ್ರು 4 ಜನ ಇರ್ತಾರೆ, ನಮ್ಮವ್ರು ಯಾರು ಇರಲ್ಲ. ನಾನು ಕೇಳ್ತೀನಿ, ಯಾಕೆ ನಾ ಇಲ್ಲಿ ಬಾಕಿ ಜನ ಇಲ್ಲ, ನಾವು AR office ಹೋಗಿದ್ದಾರೆ, ರಾಮನಗರ್ ಕರ್ಕೊಂಡು ಹೋಗಿದ್ದಾರೆ, ನೀನು ಬಾ ಅಂತ ಅಂತಾರೆ. ನಾನು ಹಂಗಾದ್ರೆ ನಾನಿಲ್ಲ ನೋಡಿ, ಇಲ್ಲಿ ಇವ್ರು ಇರ್ಲಿಲ್ವಲ್ವಾ, ಅದಕ್ಕೆ ನಾನು ಏನ್ ಮಾಡ್ತೀನಿ, ನಾನು ಬರಲ್ಲ, ಇಲ್ಲ ಎಲ್ಲ ಅಲ್ಲೇ ಅವರೇ ಚೌಡೇಗೌಡರು ಕರ್ಕೊಂಡು ಹೋಗಿರ್ತಾರೆ, ಬನ್ನಿ ಅಂತ AR office ಕರ್ಕೊಂಡು ಹೋಗ್ತೇವೆ. AR office ಹೋಗ್ತೀನಿ, ಅಲ್ಲೂ ಯಾರು ಇರಲ್ಲ. ಅಲ್ಲಿ ನಮ್ಮ ಸೆಕ್ರೆಟರಿ ಇರ್ತಾನೆ, ಸೆಕ್ರೆಟರಿ ಒಳಗಡೆ ಅಂತ ಬರ್ತಾರೆ. ಅಲ್ಲಿ ನಮಗ್ ಗೊತ್ತಿಲ್ಲ ಸೆಕ್ರೆಟರಿನೂ ಅವರೇ ಇದು ಅಂತ ನಮಗ್ ಗೊತ್ತಿಲ್ಲ, ಸೆಕ್ರೆಟರಿ ಒಳಗಡೆ ಬರ್ತಾರೆ. ಆಮೇಲೆ ಎಲ್ಲಿ ಇನ್ನು ಬಾಕಿ ಜನ ಎಲ್ಲಿ ಅಂತ ಕೇಳ್ತೀನಿ. ಆಗ ಕಾರಲ್ಲಿ ಬರ್ತಾ ಇದಾರೆ ಅಂತ ಅವಾಗ್ಲೂ ಸುಳ್ಳು ಹೇಳ್ತಾರೆ. ಅಲ್ಲವ್ರ ಜೊತೆ ಒಂದು 7-8 ಜನ ಜೊತೆಲಿ ಇರ್ತಾರೆ. ಅದು ನನಗೆ ಅವ್ರು ಯಾರು ಗೊತ್ತಿರ್ಲಿಲ್ಲ, ಅವ್ರು ಯಾರು ಗೊತ್ತಿಲ್ದಿರೋ ಜನ ಅವ್ರ ಕಡೆ ಆಲ್ರೆಡಿ ರೆಡಿ ಮಾಡ್ಕೊಂಡಿರ್ತಾರೆ, ಗೊತ್ತಿಲ್ಲ. ಅವ್ರು ನನಗೆ 5 ಜನ ಕೊಟ್ರೆ ಇದು ಸೂಪರ್ ಸೀಟ್ ಆಯ್ತು ಅಂತ ನನಗೆ ಗೊತ್ತಿಲ್ಲ. ಏನ್ ಮಾಡ, ಅಲ್ಲೇ ಪೇಪರ್ಗಳು ಕೂಡ ರಾಜೀನಾಮೆ ಪತ್ರಗಳು ರೆಡಿ ಮಾಡಿರ್ತಾರೆ, ಡೇಟ್ ಹಾಕಿರೋದಿಲ್ಲ, ಎಲ್ಲ ರೆಡಿ ಮಾಡಿರ್ತಾರೆ. ನಾನು ಅಲ್ಲಿ ಇವ್ರು ಅವ್ರು ಯಾರೋ ಬರ್ಲಿಲ್ಲ, ನಾನು ಬರಲ್ಲ ಅಂತ ನನ್ನ ಕೂಡ ನಾನು ಅದು 9 ಜನ ಕೊಟ್ಮೇಲೆ ನಾನು ಕೊಡ್ಬೇಕು ಅನ್ನೋದು ಇದಿರ್ತದೆ. ಆದ್ರಿಂದ ಅವ್ರು ಯಾರೋ ಬರೋದ್ರ ಕಾರಣದಿಂದ ನಾನು ರಾಜೀನಾಮೆ ಕೊಡಲ್ಲ ಅಂತೀನಿ. ನಾನು ರಾಜೀನಾಮೆ ಕೊಡಲ್ಲ ಅಂತ ಅರ್ಧ ಗಂಟೆ ಕಾಲ ನಾನು ಆ ಏರ್ ಆಫೀಸಿಂದ ಹೊರಗಡೆ ಬರ್ತೀನಿ. ನಾನು ಒಂದು 7-8 ಜನ ನನ್ನನ್ನ ಮಾಮೂಲಿ ತಡೀತಾರೆ, ಗೇಟಿಂದ ಆಚೆ ಬಿಡಲ್ಲ. ಏರ್ ಕೂಡ ಅರ್ಜೆಂಟಲ್ಲಿ ಇರ್ತಾರೆ ಅವರು. ಏರ್ ಹೊಂಟೈತಾರೆ, ಏರ್ ಹೊಂಟೈತೆ, ನೀವು ಕೊಟ್ಬಿಡು, ಅವ್ರು ಬಂದು ಅವರು 5 ಜನ, ಅವರು ಇನ್ ಬಾಕಿ ಜನ ಬಂದು ಕೊಡ್ತಾರೆ, ಅವ್ರ ಕಾರಲ್ಲಿ ಬರ್ತಾರೆ, ಅವರು ಕೊಡ್ತಾರೆ ಅಂತ ಹೇಳ್ತಾರೆ. ನಾನು ಇಲ್ಲ, ಅವ್ರು ಬರೋವರೆಗೂ ನಾನು ಕೊಡಲ್ಲ ರಾಜೀನಾಮೆ ಅಂತ ಹೇಳ್ತೀನಿ. ಅಲ್ಲಿ 7-8 ಜನ ನನ್ನ ಗೇಟಿಂದ ಆಚೆ ಬಿಡಲ್ಲ, ಒಳಗಡೆಯಿಂದ ಈಚೆಗೆ ಬಿಡ, ಯಾರೋ ಬಿಡಲ್ಲ ನನ್ನ. ನಾನು ನನ್ನ ಇದ್ರಿಂದ ಇರೋದು ನಾನು ಒಬ್ನೇನೆ. ಬರ್ತಾರೆ ಅಂತ ಬಂದು ನಾನು ಮೂರ್ಖ ಆದೆ. ಆದ್ರೆ ಒಳಗೆ ನನ್ನ ಏರ್ ಆಫೀಸಿಂದ ಈಚೆಗೆ ಡೋರಿಂದ ಈಚೆಗೆ ಬಿಡಲ್ಲ ನನ್ನ. ಏನೇ ಮಾತಾಡು ಒಳಗಡೆ ಮಾತಾಡೋದು ಫೋನ್ ಕಿತ್ಕೊಬಿಟ್ರು. ನನ್ನ ಮನೆಯವಳು ಅಷ್ಟೊಂದು ನಮ್ಮ ಮಿಸ್ಸಸ್ ಅಷ್ಟೊಂದು ಸತಿ ಮಾಡಿದ್ದಾರೆ, ಯಾವ್ದು ರಾಜೀನಾಮೆ ಕೊಡ್ಬೇಡ ಅವ್ರ ಜೊತೆ ಹೋಗಿದ್ಯಾ ಅಂತ ನನಗೆ ಫೋನ್ ಮಾಡಿದಾಗ ನನಗೆ ಫೋನು ಕೊಡಲ್ಲ, ಫೋನ್ ಎತ್ಕೊಂಡ್ಬಿಡ್ತಾರ ಅವರು. ನಾನು ಅಲ್ಲಿ ಯಾರು ಕೇಳೋ ಸ್ಥಿತಿಲಿ ಇರ್ಲಿಲ್ಲ. ನಾನು ಒತ್ತಾಯಪೂರ್ವಕ ರಾಜೀನಾಮೆ ತಗೊಂಡು ಸೈನ್ ಹಾಕ್ಸ್ಕೊಂಡ್ರು. ಅದು ಆಲ್ರೆಡಿ ಬರ್ಕೊಂಡಿದ್ರು ಅವರು. ಡೇಟ್ ಕೂಡ ಇರಲಿಲ್ಲ, ಡೇಟ್ ಕೇಳಿದೆ, ಡೇಟ್ ಕೂಡ ಇರಲಿಲ್ಲ. ನಮ್ಮ ಸೆಕ್ರೆಟರಿ ಅದನ್ನೆಲ್ಲ ಇಸ್ಕೊಂಡು ಸರ್ ಬೆದರಿಕೆ ಇತ್ತು. ನಮ್ಮ ಸೆಕ್ರೆಟರಿ ಈಗ ಇವಾಗ ಏನ್ ಹೇಳಿದ್ದಾನೆ ಗೊತ್ತಾ, 17ನೇ ತಾರೀಕಲ್ಲಿ ಕೊಟ್ಟಿದ್ದೀರಿ ನೀವು ಅಂತ ಹೇಳ್ತಾನೆ. ನಾನು 17ನೇ ತಾರೀಕಲ್ಲಿ ಕೊಡ್ಲಿಲ್ಲ, ಶನಿವಾರ 12 ಗಂಟೆ ಕೊಟ್ಟು 12 ಗಂಟೆಗೆ ನಾನು ಸೈನ್ ನನ್ನ ಕೈಲಿ ಸೈನ್ ಹಾಕ್ಸ್ಕೊಂಡಿತ್ತು. ನಾನು ಯಾವಾಗ ಅವ್ರು ಬರ್ಲಿಲ್ವೋ ನಾನು ರಾಜೀನಾಮೆ ನಾನು ಹಾಕಲ್ಲ ಅಂತ ತಿಳ್ಕೊಂಡಿತ್ತು. ಅವ್ರ ಉದ್ದೇಶ ಏನಿತ್ತು ಅಂದ್ರೆ 5 ಜನ ಆದ್ರೂ ಸೂಪರ್ ಸೀಟ್ ಮಾಡ್ಬೋದು ಅಂತ. ನನಗೆ 5 ಜನ ಆದ್ರೆ ನಂಗೆ ಸೂಪರ್ ಸೀಟ್ ಆಯ್ತು ಅಂತ ನನಗೆ ಗೊತ್ತಿಲ್ಲ. ರಾಜೀನಾಮೆ ಕೊಟ್ಟು ಇನ್ನೂ ಟೈಮ್ ಇರುತ್ತೆ ತಗೋಬೋದು ಅನ್ನೋ ಉದ್ದೇಶ ಕೂಡ ನಾನು ಹಾಕಿದ್ದೀನಿ. ಆದ್ರೆ 5 ಜನ ಆದ್ರೆ ನನಗೆ ಈ ತರ ನನಗೇನು ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ಈಗ ನಾನು ವಾಪಸ್ ತಗೊಳಕ್ ಕೂಡ ಹೋಯ್ತಾ ಇದೀನಿ, ಬರ್ಕೊಂಡು ಇದು ಮಾಡ್ತಿದ್ದೀನಿ ಸರ್. 7-8 ಜನ ನನಗೆ ಅವರು ಯಾರು ಅಂತ ಗೊತ್ತಿಲ್ಲ, ಹೊಸಬ್ರು ಇವ್ರು ಯಾರನ್ನಲ್ಲಿ ಇಟ್ಕೊಂಡ್ರೋ ಗೊತ್ತಿಲ್ಲ. ನಮ್ಮವ್ರು ಅವ್ರ ಅಂದ್ಮೇಲೆ ನಾನು ಅವ್ರು ನೋಡ್ಬೇಕು, ಯಾರು ಅಂತ ನೋಡ್ಬೇಕು. 2-3 ಜನ ಹೆಸರು ಹೇಳಿದ್ರು, ಒಬ್ಬ 500 ಅಂತ ಹೇಳಿದ್ರು, ಒಬ್ಬ ಕರಿಯಪ್ಪ ಅಂತ ಹೇಳಿದ್ರು. ಇವ್ರು ಯಾಕೆ ಇಲ್ಲಿ ಬಂದ್ರು, ಎಲ್ಲರೂ ಬಂದ್ಬಿಟ್ಟಾರ ಅಂದ್ರೆ ನಂದೇನಿದೆ ಅಂತ ನಾನ್ ಕೂಡ ಹೋದೆ. ಅಲ್ಲಿ ಯಾವಾಗ ಇದು ಅಂದ್ರೆ ಅರ್ಧ ಗಂಟೆ ಕಾಲ ನನ್ನ ರೂಮ್ ಒಳಗಡೆ ಇದು ಮಾಡೋದು. ನಾನೊಬ್ಬ, ನಾನು ಅಲ್ಲಿ ಅಸಹಾಯಕನೇ ನಾನು ಅಲ್ಲಿ. ಯಾರನ್ನ ಮತ್ತೆ ಯಾರನ್ನ ಕೇಳಿ ಬಲವಂತಾಗಿ ನಾನು ಹಾಕೋದು, ನಾನು ಬಲವಂತಾಗಿ ಹಾಕ್ಲೇಬೇಕಾದ್ರೆ ನಾನು ಈಚ ಕಡೆ ಬಿಡ್ಲೇ ಇಲ್ಲ. ಈಗ ನಾನು ಯಾರು ಬಲವಂತ ಏರ್ ಕೂಡ ಯಾವ್ದೋ ಅರ್ಜೆಂಟ್ ಮಾಗಡಿಗೆ ಹೋಗ್ಬೇಕು ಅನ್ನೋ ಅರ್ಜೆಂಟ್ ಅಲ್ಲಿ ಇದ್ರು ಅವ್ರು. ಅವ್ರ ಮುಂದೆನೆ ನಡೀತಿದ್ದೆಲ್ಲ. ಏರ್ ಕೂಡ ನೋಡ್ತಾನೆ ಕೂತಿದ್ರು ಅವರು. ನಾ ಏರ್ಗೂ ಕೂಡ ಸರ್ ನನ್ಗೆ ರಾಜೀನಾಮೆ ಕೊಡಲ್ಲ ನಾನು ಸರ್.
ಫೋಟೋ ತಗೊಂಡಿದಾರೆ ಅಲ್ಲೇ ಬಂದಿದ್ದು.
ಫೋಟೋ ತಗೊಂಡ್ರು. ನಾನು ಏರ್ ಕೂಡ ಏರ್ ಎದುರುಗಡೆ ಹೋಗಿ ಹೇಳಿದ್ದೀನಿ, ನಾನು ರಾಜೀನಾಮೆ ಕೊಡಲ್ಲ ಸರ್ ಇದಂತಂದ. ಮಾಡ್ಲಿ, ನನ್ನ ಫೋನ್ ಅಲ್ಲೇ ಕಿತ್ಕೊಬಿಟ್ರು ಒಳಗಡೆ. ಒಳಗಡೆ ಕಿತ್ಕೊಬಿಟ್ರೆ ಸರ್ ನಾನು ಯಾರಿಗೂ ಫೋನ್ ಮಾಡೋಕ್ಕಾಗ್ಲಿಲ್ಲ. ನಾನು ಅಲ್ಲ ಅಸಹಾಯಕನಾಗೆ ಇದ್ದೆ ನಾನು ಒಬ್ಬ.
ಇವ್ರೊಬ್ರದ್ದು ವಾಪಸ್ ತಗೊಂಡ್ರೆ ಬೋರ್ಡ್ ಉಳ್ಕೋಬೇಕು ಆ ಉದ್ದೇಶ. ಅವ್ರು ವಾಪಸ್ ಕೊಟ್ಟಿದ್ದಾರೆ ಇವಾಗ ತಗೊಳಕ್ಕೆ. ಅವ್ರು ನಿನ್ನೆ ಏನ್ ಮಾಡಿದ್ದಾರೆ ಅಂತ ಮಾಹಿತಿ ಇಲ್ಲ. ಅದು ಅವ್ರದ್ದೊಂದು ವಾಪಸ್ ತಗೊಂಡ್ರೆ ಕ್ಲಿಯರ್ ಆಗ್ತದೆ, ಇದು ದಬ್ಬಾಳಿಕೆಯಲ್ಲಿ ಮಾಡಿರುವಂತದ್ದು ಅಂತ.